ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡ್ತೀರಾ ಅಲ್ವಾ? ಖಂಡಿತ ಕೊಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ಸಪೋರ್ಟ್ ಮಾಡಿ ನನಗೆ, ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇವತ್ತು ನಾನು ಗಾರ್ಡನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದು ಲಿಕ್ವಿಡ್ ತೋರಿಸ್ತೀನಿ. ಲಿಕ್ವಿಡ್ ಥರನೂ ಉಪಯೋಗಿಸ್ಬೋದು, ಗೊಬ್ಬರ ಥರನೂ ಮಾಡ್ಕೋಬೋದು. ನಾವು ನಾವು ಬಾಳೆಹಣ್ಣು ತಿಂದು ಸಿಪ್ಪೆ ಬಿಸಾಕ್ತೀವಲ್ವ, ಆ ಸಿಪ್ಪೆ ಬಿಸಾಕಿ ವೇಸ್ಟ್ ಮಾಡೋ ಬದಲು ಅದನ್ನು ಗಿಡಕ್ಕೆ ಹಾಕಿದ್ರೆ ತುಂಬ ಒಳ್ಳೆ ಗೊಬ್ಬರನೂ ಆಗುತ್ತೆ, ಲಿಕ್ವಿಡು ಆಗುತ್ತೆ. ಗೊಬ್ಬರಕ್ಕಿಂತ ನಾವು ಲಿಕ್ವಿಡ್ ಥರ ಮಾಡಿಕೊಟ್ರೇ ತುಂಬ ಒಳ್ಳೆಯದು ಗಿಡಗಳಿಗೆ. ಯಾಕೆಂದರೆ ಗೊಬ್ಬರ ಅದು ನಾವು ಹಾಕಿದ್ರೆ ಅದು ಕೊಳ್ತು ಮತ್ತು ಅದಕ್ಕೆ ಗೊಬ್ಬರ ಪೋಷಕಾಂಶ ಸಿಗೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ. ಹಾಗಾಗಿ ನಾವು ಲಿಕ್ವಿಡ್ ಥರ ಮಾಡಿ ಕೊಟ್ಟರೆ ತುಂಬ ಉಪಯೋಗ ಆಗುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ.
ಇದನ್ನು ಬಾಳೆಹಣ್ಣಿನ ಸಿಪ್ಪೆನ ನಾನು ನೀರಲ್ಲಿ ಎರಡು ದಿನ ನೆನೆ ಹಾಕಿದ್ದೆ. ನೆನೆ ನೆನೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕೈಯಲ್ಲಿ ಕಿವುಚ್ಬೇಕು. ಅದು ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ಕಿವುಚಿದಾಗ ಅದ್ರ ಸಾರಾಂಶ ಎಲ್ಲ ನೀರಲ್ಲಿ ಬಿಟ್ಕೊಳುತ್ತೆ. ನಾವು ಬಾಳೆಹಣ್ಣು ತಿಂದು ಬಿಸಾಕೋ ಬದಲು ಈ ಥರ ಮಾಡಿಕೊಂಡ್ರೆ ಗಿಡಗಳಿಗೂ ಒಳ್ಳೆ ಫರ್ಟಿಲೈಸರು ಆಗುತ್ತೆ, ನಮಗೆ ಒಳ್ಳೆ ಹೂವು ಹಣ್ಣು ಗಿಡ ತರಕಾರಿ ಎಲ್ಲನೂ ಸಿಗುತ್ತೆ. ಈ ಥರ ಟ್ರೈ ಮಾಡಿ. ನಾನು ಬಾಳೆಹಣ್ಣು ತಂತು ಅಂದರೆ ನಮ್ಮ ಮನೆಯಲ್ಲಿ ನಾನು ಬಿಸಾಕೋದಿಲ್ಲ ಸಿಪ್ಪೆನ. ಈ ಥರನೇ ಮಾಡಿ ಗಿಡಗಳಿಗೆ ಫರ್ಟಿಲೈಸರಾಗಿ ಗಿಡಕ್ಕೆ ಕೊಡ್ತೀನಿ. ಗಾರ್ಡನಲ್ಲಿ ನೀವು ನೋಡ್ತಾ ಇರ್ಬೋದು ವೀಡಿಯೋಗಳಲ್ಲಿ, ಹಳೆ ವೀಡಿಯೋಗಳಲ್ಲೆಲ್ಲ ನಾನು ಯಾವುದೇ ಥರದ್ದು ಕೆಮಿಕಲ್ ಗೊಬ್ಬರ ಯಾವುದು ನಾನು ತಂದಾಕಲ್ಲ. ನಾವು ಇವಾಗ ಹಣ್ಣೇ ಆಗಲಿ ಏನೇ ಆಗಲಿ ಅದು ಕೊಳ್ತೋಗಿರುತ್ತೆ, ಅದನ್ನು ಬಿಸಾಕ್ತೀವಿ. ಆ ಬಿಸಾಕೋ ಬದಲು ನಾನು ಈ ಥರ ಉಪಯೋಗಿಸ್ಕೊತೀನಿ. ಸೊ ಯಾಕೆ ವೇಸ್ಟ್ ಮಾಡಬೇಕು? ಈಗ ನಮಗೆ ಗಿಡಕ್ಕೆ ಗೊಬ್ಬರನೂ ಆದಂಗೆ ಆಗುತ್ತೆ, ಫರ್ಟಿಲೈಸರು ಆದಂಗೆ ಆಗುತ್ತೆ, ನಮಗೆ ಹೆಚ್ಚು ಹೂವು ತರಕಾರಿ ಎಲ್ಲ ಸಿಕ್ಕಿದಂಗೂ ಆಗುತ್ತೆ. ಈಗ ಬೇರೆ ಕಡೆ ಬೇರೆ ಲಿಕ್ವಿಡು ದುಡ್ಡು ಕೊಟ್ಟು ಎಲ್ಲ ತರೋ ಬದಲು ನಾವು ಇದೇ ಥರ ಮಾಡ್ಕೊಳ್ಳೋಣ. ದುಡ್ಡು ಯಾಕೆ ಕೊಟ್ಟು ತರಬೇಕು? ದುಡ್ಡು ಸುಮ್ಮನೆ ವೇಸ್ಟ್ ಮಾಡೋ ಬದಲು ಈ ಥರ ನಾವು ಯೂಸ್ ಮಾಡ್ಕೊಬೇಕು. ಹೊಸ್ದಾಗಿ ಗಾರ್ಡನ್ ಸ್ಟಾರ್ಟ್ ಮಾಡೋರಿಗೆ ಉಪಯೋಗ ಆಗಲಿ ಅಂತ ನಾನು ಈ ಥರ ವಿಡಿಯೋ ಎಲ್ಲ ಮಾಡಿ ಹಾಕ್ತಾಯಿದ್ದೀನಿ. ನೀವು ಸುಮ್ಮನೆ ದುಡ್ಡು ಕೊಟ್ಟು ದುಡ್ಡು ವೇಸ್ಟ್ ಮಾಡಿ ದುಡ್ಡೆಲ್ಲ ಕೊಟ್ಟು ಅದು ಲಿಕ್ವಿಡು ಗೊಬ್ಬರ ಎಲ್ಲ ತರೋಕ್ಕೆ ಹೋಗಬೇಡಿ. ಇರೋದ್ರಲ್ಲೇ ಇವು ಉಪಯೋಗ ಮಾಡ್ಕೋಬೇಕು ನಾವು. ಏ ವೇಸ್ಟು ಅಂತ ಏನನ್ನ ಬಿಸಾಕಿರ್ತೀವೋ ನಾವು ಅದನ್ನು ಉಪಯೋಗಿಸ್ಕೊಂಡು ನಾವು ಬೆಳ್ಕೋಬೇಕು ಮತ್ತು ಯೂಸ್ ಮಾಡ್ಕೊಬೇಕು. ಸುಮ್ಮನೆ ದುಡ್ಡೆಲ್ಲ ವ್ಯರ್ಥ ಮಾಡೋಕ್ಕೆ ಹೋಗಬಾರ್ದು. ನೋಡಿ, ಇದು ನಾನು ಬಾಳೆಹಣ್ಣೆಲ್ಲ ಕಲಸಿದ್ನಲ್ಲ, ಅದರಲ್ಲಿ ಉಳಿದಿರುತ್ತೆ ಇನ್ನೂ ಒಂದು ಸ್ವಲ್ಪ. ಅದು ಉಳಿದಿರೋದನ್ನು ಏನು ಮಾಡಬೇಕು ಅಂದರೆ ಬಿಸಾಕೋಕೆ ಹೋಗ್ಬಾರ್ದು. ಅದನ್ನು ಓ ಇದು ಆಯ್ತಪ್ಪ ಇದನ್ನೇನಕ್ಕೆ ಅಂತ ಬಿಸಾಕಬಾರ್ದು. ಅದನ್ನು ತೆಗೆದು ನಾವು ಪಾಟಲ್ಲಿ ಸ್ವಲ್ಪ ಮಣ್ಣೆಲ್ಲ ಇದು ಲೂಸ್ ಮಾಡಿಬಿಟ್ಟು, ನೋಡಿ ನಾನು ಮಾಡ್ತಿದ್ದೀನಿ ಈ ಥರ ಮಣ್ಣೆಲ್ಲ ಲೂಸ್ ಮಾಡಿ ಅದನ್ನು ಸ್ವಲ್ಪ ಇದು ತೆಗೆದುಬಿಟ್ಟು ಇದನ್ನು ಇದೆಯಲ್ಲ ಅದನ್ನು ಹಾಕಿ ಮಣ್ಣು ಮುಚ್ಚಿಬಿಡ್ಬೇಕು. ಮಣ್ಣು ಮುಚ್ಚಿಬಿಟ್ರೆ ಅದು ಅಲ್ಲೇ ಕೊಳೆತು ಚೆನ್ನಾಗಿ ಗೊಬ್ಬರ ಆಗುತ್ತೆ. ಇದು ಗುಲಾಬಿ ಗಿಡಕ್ಕಂತೂ ಸೂಪರ್ ಗೊಬ್ಬರ, ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಇದೇ ಥರನೇ ಮಾಡ್ತಿರೋದು. ನೀವು ಟ್ರೈ ಮಾಡಿ ನೋಡಿ, ಹೆಂಗೆ ನಿಮ್ಮ ರಿಸಲ್ಟು ನಿಮಗೇನೆ ಗೊತ್ತಾಗುತ್ತೆ. ಇದು ಬಾಳೆಹಣ್ಣಿಂದು ಲಿಕ್ವಿಡೇ ಆಗಲಿ ಗೊಬ್ಬರ ಆಗಲಿ ತುಂಬ ಒಳ್ಳೆಯದು. ಇದು ಗುಲಾಬಿ ಗಿಡಕ್ಕೆ ಆಗಲಿ ಬೇರೆ ಯಾವುದೇ ಗಿಡಕ್ಕಾದ್ರೂ ಅಷ್ಟೇ ತುಂಬ ಚೆನ್ನಾಗೇ ರಿಸಲ್ಟ್ ಬರುತ್ತೆ.
ನಾನು ಫಸ್ಟು ಎಲ್ಲ ಇದೇ ಥರನೇ ಮಾಡೋದು. ಇವಾಗ ನಿಮಗೆ ತೋರ್ಸೋಕ್ಕೆ ಅಂತಲೇ ನಾನು ವೀಡಿಯೋ ಮಾಡ್ತಾ ಇರೋದು ಇದನ್ನು. ನಾನು ಯಾವುದೇ ಒಂದು ವಸ್ತು ಇದ್ರೂ ಅಷ್ಟೇ ವೇಸ್ಟು ಅಂತ ನಾನು ಬಿಸಾಕಲ್ಲ, ಉಪಯೋಗಿಸ್ಕೊತೀನಿ ನಾನು ಅದನ್ನು. ಈಗ ಅದು ನಾವು ಬಾಳೆಹಣ್ಣು ಕಲ್ಸ್ಕಿ ಕಲಿಸ್ಕೊಂಡಿದ್ವಲ್ಲ, ಅದನ್ನು ನೀರನ್ನು ನೋಡಿ, ಕಲ್ಲರೇ ನೋಡಿ ಎಷ್ಟು ಕಲ್ಲರ್ ಚೇಂಜ್ ಆಗಿದೆ ಅದು. ನಾನು ಸೇವಂತಿಗೆ ಗಿಡಕ್ಕೆ ಅಂತಲ್ಲ, ನೀವು ಪ್ರತಿ ಒಂದು ಗಿಡಕ್ಕೂ ಹಾಕೋಬೋದು. ಕನಕಾಂಬರ ಗಿಡ, ಸೇವಂತಿಗೆ ಗಿಡ, ಹಣ್ಣಿನ ಗಿಡ, ತರಕಾರಿ, ಹೂವು ಎಲ್ಲದಕ್ಕೂ ನಾನು ಎಲ್ಲದಕ್ಕೂ ಹಾಕ್ತಿದ್ದೀನಿ. ಯಾಕೆಂದರೆ ಒಂದು ಗಿಡಕ್ಕಾಗಿ ಒಂದು ಗಿಡಕ್ಕೆ ಮೋಸ ಮಾಡಬಾರ್ದು. ಈಗ ಮಕ್ಕಳಿಗೆ ನಾವು ಈ ಮಕ್ಕಳನ್ನ ಯಾವ ಥರ ಎಲ್ಲರನ್ನೂ ಒಂದೇ ಸಮ ನೋಡ್ಕೊತೀವಿ ನೋಡಿ, ಆ ಥರನೂ ಅಶ್ ಗಿಡನೂ ಅಷ್ಟೇ, ನಾವು ಅದೇ ಥರ ನೋಡ್ಕೋಬೇಕು. ಎಲ್ಲ ಗಿಡನೂ ಒಂದೇ ಸಮ ನೋಡ್ಕೋಬೇಕು, ಒಂದೇ ಥರನೇ ಗೊಬ್ಬರ ಕೊಟ್ಕೋಬೇಕು. ಅದು ಅದಕ್ಕೊಂದು ಇದಕ್ಕೊಂದು ನಾನು ಮಾಡೋದಿಲ್ಲ. ನೀವು ಈ ಥರ ಎಲ್ಲ ಮಾಡ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಎಷ್ಟು ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂದರೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಹೂವು ತರಕಾರಿಗಳಂತೂ ಸೂಪರಾಗಿ ಬಿಡ್ತವೆ. ಮತ್ತು ನಾನು ಹೂವಿನ ಗಿಡ, ತರಕಾರಿ ಗಿಡದ ಜೊತೆಗೆ ಹಣ್ಣಿನ ಗಿಡನೂ ಹಾಕಬೇಕು ಅನ್ನೋ ಆಸೆ. ಏನು ಮಾಡೋದು, ಕೋತಿಗಳು ಬಿಡಲ್ಲ, ಹಂಗಾಗಿ ಬೇಜಾರು, ತರೋಕ್ಕೆ ಬೇಜಾರು. ತಗೊಳ್ಳೋಣ ಅಂತ ಹೋಗ್ತೀನಿ, ಅಲ್ಲಿಗೆ ಹೋದಾಗ ಕೋತಿಗಳು ನೆನಪಾಗ್ಬಿಡುತ್ತಾ, ಹಾಗಾಗಿ ಬೇಜಾರಾಗ್ಬಿಟ್ಟು ವಾಪಸ್ ಬರ್ತೀನಿ. ಸುಮಾರು ಸತಿ ಇದೇ ಥರ ಆಗ್ಬಿಟ್ಟೈತೆ. ನೀವು ನೋಡ್ತಾ ಇರ್ಬೋದು, ನನ್ನ ಗಾರ್ಡನಲ್ಲಿ ಪಾಟು ಇದ್ದಾವೆ ಮತ್ತು ಚೀಲಗಳು ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಚೀಲಗಳು. ನನ್ನ ಯಾವ್ದು ಒಟ್ಟಿನಾಗ ಯಾವ್ದು ಸಿಗುತ್ತೋ ಅದು ನಾವು ಇವು ಉಪಯೋಗಿಸ್ಕೊತಾ ಇರಬೇಕು. ಅಯ್ಯೋ ಅದು ಇದು ಅಂತ ಅಂದ್ಕೊಂಡು ಕುತ್ಕೋಬಾರ್ದು. ಯಾವ್ದು ಸಿಗ್ತದೆ ಅದ್ರಲ್ಲಿ ನೀವು ಗಿಡ ಹಾಕೊಳ್ಳೋದು, ಬೆಳ್ಕೊತಾ ಇರಬೇಕು. ನಮ್ಮೂರಲ್ಲಿ ಮಳೆ ಬರೋ ಥರ ಆಗಿದೆ. ಬೆಳಗ್ಗೆಯಿಂದನೂ ಮೋಡ ಮುಚ್ಕೊಂಡಿದೆ ಇವತ್ತು. ವಾತಾವರಣ ಅಂತೂ ತುಂಬ ಕೂಲ್ ಕೂಲಾಗೈತೆ. ಕಮೆಂಟಲ್ಲಿ ಕೇಳ್ತಾನೆ ಇರ್ತೀರ ನೀವು ಯಾವ ಗೊಬ್ಬರ ಹಾಕ್ತೀರಾ ಅಂತವು. ಹಂಗಾಗಿ ನಾನು ಇದನ್ನು ಲಿಕ್ವಿಡ್ ಮಾಡಿ ತೋರಿಸ್ತಾ ಇರೋದು. ನಿಮ್ಗೆ ತೋರ್ಸೋಕ್ಕೆ ಅಂತಲೇ ನಾನು ಈ ಥರ ಬಾಳೆಹಣ್ಣಿಂದ ಲಿಕ್ವಿಡ್ ಮಾಡಿ ತೋರಿಸ್ತಿರೋದು. ನೀರು ಹಾಕಂಗೇನಿರಲಿಲ್ಲ, ನಿಮಗೆ ತೋರ್ಸೋಕ್ಕೆ ಅಂತಲೇ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಹೊಸ್ದಾಗಿ ಗಾರ್ಡನ್ ಮಾಡೋರಿಗೆ ಇದು ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ನಾನೇನೋ ಭಾರಿ ಕಲ್ತಿದ್ದೀನಿ ಅಂತ ಅಲ್ಲ, ನಾನು ಕಲಿಯೋದು ತುಂಬಾ ಇದೆ. ನಾನು ಕಲ್ತಿರೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಟ್ರೈ ಮಾಡಿ. ಈ ವ್ಲಾಗಿಂದ ನಿಮಗೆ ಉಪಯೋಗ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.